ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ನನ್ನ ಗುರುಗಳ ವಾರ. ಇವತ್ತು ವಾರ ಮಾಡಿ ಮನೆ ಕೆಲಸ ಮಾಡಿ ಜೊತೆಗೆ ಸಾಂಬಾರು ಮಾಡಿ ಡ್ಯೂಟಿಗೆ ಹೊರಡಬೇಕು. ಇವತ್ತನೇ ಪೂಜೆ ಸಾಮಾನು ತೊಳಿತಾ ಇದ್ದೀನಿ. ಅಯ್ಯೋ, ಗುರು ಬುಧವಾರನಾದರೂ ತೊಳ್ಕೊಬಾರ್ದಾಗಿತ್ತಾ ಅನ್ನಿಸ್ತು, ಬಟ್ ಟೈಮ್ ಇರಲಿಲ್ಲ. ಆಗಲಿ ಓಕೆ, ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಕೆಲಸ ಶುರು ಮಾಡಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಈಗ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಆಮೇಲೆ ಉಳಿದಿರೋ ಕೆಲಸನೆಲ್ಲ ಮಾಡ್ಕೋಬೇಕು. ಆದರೆ ಗುರು ಬುಧವಾರನೇ ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಂಡ್ಬಿಟ್ಟಿದ್ರೆ ನನಗೆ ಈಸಿ ಆಗ್ತಿತ್ತು. ಕೆಲವೊಂದು ಸಲ ಏನಾಗುತ್ತೆ ಅಂತ ನಾನಾ ಕಾರಣಗಳು ಇರುತ್ತೆ. ಆ ಕಾರಣಗಳು ಹೇಳ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ಒಡವೆ ಅಂಗಡಿಗೆ ಅಂತ ಹೋದ್ವಿ, ಒಗಡೆ ಒಡವೆ ಅಂಗಡಿ ಒಡವೆ ಕೊಟ್ಟೆ ಒಂದು ವರ್ಷ ಆಗಿದೆ, ಇನ್ನು ಎರಡು ತಿಂಗಳು ಕಂಡ್ರೆ ವರ್ಷ. ನಾವು ಪುಣ್ಯಾತ್ಮ ಕೊಡೋ ಹಾಗಿಲ್ಲ, ನಾವು ಬಿಡೋ ಹಾಗಿಲ್ಲ. ಕೊನೆಗೂ ಕೊಟ್ಟರು, ಒಡವೆ ತಗೊಂಡು ಬಂದ್ವಿ. ಅಂದರೆ ಫ್ರೆಂಡಿಗೆ ಉಂಗುರ ಹಾಕಿದ್ರು ಅದು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಬನ್ನಿ ಮನೆ ಒರೆಸಿ ಎಲ್ಲ ಆದಮೇಲೆ ನೀರು ಕಾಯೋದಕ್ಕಿಟ್ಟೆ. ಇವಾಗ ತಲೆಗೆ ಅಂತ ಅಂದ್ಬಿಟ್ಟು ಒಂದು ಪೌಡ್ರ್ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ಜಿಡ್ಡು ಕೊಳೆ ಏನಿದ್ರೂ ಚೆನ್ನಾಗೋಗುತ್ತೆ. ಹರಳೆಣ್ಣೆ ತಲೆಗೆ ಹಾಕಿದ್ರೂ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ತಲೆ ಕೂದಲು ತುಂಬ ಸ್ಮೂತಾಗಿರುತ್ತೆ, ತಲೆ ಕಡ್ತಾ ಬರೋದಿಲ್ಲ, ತಲೆ ಕೂದಲು ಚೆನ್ನಾಗಿ ಬ ಬೆಳೆಯುತ್ತೆ. ಹುಟ್ಟಿದ ಮಗುವಿನಿಂದ ಹಿಡಿದು ಕೊನೆ ಉಸಿರಿರೋವರೆಗೂ ಈ ಈ ಒಂದು ಪೌಡರ್ನ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹೇಳಲಾ? ಮೆಂತ್ಯ ಹಾಕಿದ್ದೀನಿ, ಆಮೇಲೆ ಮಸೂರ್ ದಾಲ್ ಹಾಕಿದ್ದೀನಿ, ಕಡಲೆಬೇಳೆ ಹಾಕಿದ್ದೀನಿ, ಅದ್ರ ಜೊತೆಗೆ ಹೆಸರು ಕಾಳು ಹಾಕಿದ್ದೀನಿ. ಇದನ್ನೆಲ್ಲನೂ ಹಾಕಿ ಸುಮಾರು ಐದು ಥರ ಐಟಮ್ನ ನಾನು ಹಾಕಿ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಪೌಡರು. ಜೊತೆಗೆ ಫೇಸ್ ಮಾಸ್ಕ್ ಆಗು ಸಹ ಯೂಸ್ ಮಾಡ್ಬೋದು, ಮೈಗೆ ತಲೆಗೆಲ್ಲ ಯೂಸ್ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ. ವಿಡಿಯೋದಲ್ಲಿ ಸುಮಾರು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಇನ್ನು ಅದನ್ನೆಲ್ಲ ಕಲಸಿಟ್ರೆ ಒಂದು ಐದು ನಿಮಿಷ ಚೆನ್ನಾಗಿ ನೆಂದರೆ ತಲೆ ಕೂದಲಿಗೆ ಹಾಕೊಳ್ಳೋದಕ್ಕೆ ತುಂಬ ಚೆಂದ ಇರುತ್ತೆ ಅಂದ್ಬಿಟ್ಟು ನೆನೆ ಹಾಕಿಟ್ಟೆ. ನೆನೆ ಹಾಕಿ ಇಟ್ಬಿಟ್ಟು ಬಂದು ಸ್ವಲ್ಪ ಕಾಫಿ ಕುಡಿಯೋಣ ಅಂತ, ಆಲ್ರೆಡಿ ತುಂಬ ಬೇಗ ಎದ್ದಿದ್ದಿರೋದ್ರಿಂದ ಕಾಫಿ ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಏಳುವರೆಗೆಲ್ಲ ನಂದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದೆ. ಏಕೆಂದರೆ ಏಳುವರೆಗಿಂತ ಸ್ವಲ್ಪ ಜಾಸ್ತಿ ಆಯಿತು ಅಂತಂದರೆ ಟೈಮು, ಮಗ ಬರ್ತಾನೆ ಟೈಮ್ ಆಯಿತು ಅಂತ, ಯಜಮಾನರು ಟೈಮ್ ಆಯಿತು ಅಂತ ಬರ್ತಾರೆ. ಆ ಕಾರಣಕ್ಕೋಸ್ಕರ ನಾನು ಬೇಗನೆ ಕೆಲಸ ಮುಗಿಸ್ಕೊಂಡೆ. ಇನ್ನು ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಆಗ್ತಾಯಿದ್ದೀನಿ. ಇನ್ನು ಕಂಪಲ್ಸರಿಯಾಗಿ ಪೂಜೆ ಟೈಮ್ಗೆ ಬಳೆಗಳಂತೂ ಎರಡು ಕೈಗೂ ಇರಲೇಬೇಕು. ಏನು ನನಗೆ ಪೂಜೆ ಟೈಮ್ ಹೇಗಂತಂದರೆ ಮದುವೆ ಮನೆಗೆ ಹೋಗುವ ರೆಡಿ ಆಗ್ತಾರಲ್ಲ ಆ ಥರ ರೆಡಿಯಾಗಿರ್ತೀನಿ. ನನಗೆ ತುಂಬ ಇಷ್ಟ ಅಂತಂದರೆ ಉದ್ದನೆಯ ಸ್ಟಿಕ್ಕರ್ ತುಂಬ ಜಾಸ್ತಿ ನಾನು ಇಡೋದು. ರೌಂಡಿಗಿರೋ ಸ್ಟಿಕ್ಕರೆಲ್ಲ ನಾನು ಇಡೋದಿಲ್ಲ, ತುಂಬ ಉದ್ದ ಲಾಂಗ್ ಉದ್ದ ಇರೋವಂಥ ಸ್ಟಿಕ್ಕರ್ಗಳನ್ನು ಇಡ್ತೀನಿ. ಕೈ ತುಂಬ ಬಳೆ ಇರಬೇಕು ನನಗೆ, ಆ ಥರ ಇದ್ರೇ ನನ್ನ ತುಂಬ ಇಷ್ಟ. ಬನ್ನಿ, ಪ್ರತಿದಿನ ಬಳೆ ಹಾಕೊಂಡ್ರೂ ಪ್ರತಿದಿನ ತೆಗಿತಾ ಇರು, ಆಫೀಸ್ಗೆ ಹೋಗ್ಬೇಕಾದ್ರೆ ಬೇರೆ ಹಾಕು, ಮತ್ತೆ ತೆಗಿ, ಮತ್ತೆ ಬೇರೆ ಹಾಕು, ಇದೇ ಥರನೇ ನಾನು ಮಾಡೋದು. ಇವಾಗ ಪ ಎಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ದೇವ್ರ ಫೋಟೋಕ್ಕೆ ಹೂವು ಇಟ್ಟು ಕೆಲಸನ ಶುರು ಮಾಡ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಎಷ್ಟು ದೀಪ ಹಚ್ತೀರಾ ಅಂತ ಕೇಳಿದ್ರಲ್ವಾ, ನನ್ನ ನಾನು ನಮ್ಮ ಮನೆಯಲ್ಲಿ ಐದು ದೀಪಗಳನ್ನು ಹಚ್ತೀನಿ. ಗುರುಗಳಿಗೆ ಒಂದು, ಮನೆ ದೇವರಿಗೆ ಎರಡು ಹಚ್ತೀನಿ. ಇದ್ರ ಜೊತೆಗೆ ಕೆ ಇನ್ ಇನ್ನೆರಡು ಬಂದುಬಿಟ್ಟು ನಮ್ಮ ಮನೇಲಿ ಹಿರೀಕರು ತೀರ್ಕೊಂಡಿರ್ತಾರಲ್ವ, ಅದಕ್ಕೆ ಒಂದು ದೀಪವನ್ನು ಹಚ್ತೀನಿ. ಮತ್ತೊಂದು ನನ್ನ ಕುಲ ದೈವಕ್ಕೆ ಒಂದು ಹಚ್ಚ ಹಚ್ಚಿಡ್ತೀನಿ. ಇದನ್ನು ಕಂಪಲ್ಸರಿಯಾಗಿ ಇದನ್ನು ನಡೆಸ್ಕೊಂಡು ಬಂದಿದ್ದೀನಿ ನಾನು, ಇದನ್ನು ಮಿಸ್ ಮಾಡೋದೇ ಇಲ್ಲ. ಇಂತಿಷ್ಟನೇ ದೀಪ ಹಚ್ಚಬೇಕು ಅಂತ ಅನ್ನೋದಕ್ಕಿಂತ ನಾನು ಐದು ದೀಪ ಹಚ್ಚೋದ್ರಿಂದ ನನಗೇನು ಭಯ ಇಲ್ಲ. ಇನ್ನು ಕಳಸಕ್ಕೆ ಅರಶಿನ, ಕುಂಕುಮ, ಅಕ್ಷತೆ ಕಾಳು, ಹೂವನ್ನು ಇಡ್ತೀನಿ. ನಮ್ಮ ಮನೆಯಲ್ಲಿ ಇದೇ ಥರನೇ ಕಳಸ ಮಾ ಇಡೋದು. ಇದಕ್ಕೆ ಎಲೆ ಮತ್ತು ಕಾಯಿ ಎಲ್ಲ ಇಡ್ತಾರಲ್ವ, ನಮ್ಮ ತಂದೆ ಮನೇಲಿ ಇಡ್ತಾರೆ ಅದನ್ನು. ಬಟ್ ನಾನು ಮಾತ್ರ ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು, ಅಂದರೆ ನಮ್ಮ ಯಜಮಾನ್ರ ತಾಯಿ ಇದೇ ಥರನೇ ಇಡೋದಕ್ಕೆ ಹೇಳ್ಕೊಟ್ಟಿರೋದು, ಅದೇ ಥರನೇ ಇಟ್ಟು ಪೂಜೆ ಮಾಡೋದು. ಇನ್ನು ಗುರುವಾರ ಎಲ್ಲ ಪೂಜೆ ಎಲ್ಲ ಆದಮೇಲೆ ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದೀನಿ. ಅಂದರೆ ಎಲ್ಲ ಮಿಕ್ಸ್ ಕಾಳುಗಳೆಲ್ಲ ಮೊಳಕೆ ಕಟ್ಟಿದ್ದೀನಿ. ಅದ್ರ ಗೊಜ್ಜನ್ನು ಮಾಡಬೇಕು, ದೋಸೆಗೆ ಜೊತೆಗೆ ದೋಸೆನ ಮಾಡಬೇಕು. ಸ್ನೇಹಿತರೆ, ನಾನು ಇವತ್ತಿನ ವಿಚಾರ ಏನು ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನಾನು ಮಾಡಿದಂತಹ ಕೆಲವೊಂದು ಎಡವಟ್ಟುಗಳನ್ನು ನೀವು ಯಾರು ಮಾಡಬೇಡಿ ಅಂತ ಹೇಳೋಣ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡಿದ್ದೀನಿ. ದೇವ್ರ ಪೂಜೆ ಆಗಲಿ ಅಂದ್ಕೊಂಡು ಎಲ್ಲ ನೈವೇದ್ಯಕ್ಕೆ ಇವತ್ತು ಬಾಳೆಹಣ್ಣನ್ನು ಇಟ್ಟೆ ಮನೆ ದೇವರಿಗೆ ಮತ್ತು ನನ್ನ ಸದಾನಂದ ಮಹಾರಾಜರಿಗೆ ಬಾಳೆಹಣ್ಣು ಇಟ್ಟು ಕೆಂಡನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಒಂದು ಮೂರು ನಿಮಿಷ ಈ ಥರ ಒಲೆ ಮೇಲೆ ತೆಂಗಿನಕಾಯಿ ಚಿಪ್ಪನ್ನ ಇಟ್ಟು ಕೆ ಅದು ಉರಿತಾ ಇದ್ದಂಗೆ ಒಂದು ಬಟ್ಲಿಗೆ ಹಾಕ್ಕೊಂಡೋಗಿ ಹೊರಗಡೆ ಇಟ್ಬಿಡ್ತೀನಿ. ಅದೆಲ್ಲ ಚೆನ್ನಾಗಿ ಹುರಿದು ಕೆಂಡ ಆಗುತ್ತೆ. ಆಮೇಲೆ ಬಂದು ಧೂಪ ಹಾಕ್ಕೊಳ್ತೀನಿ. ಕಂಪಲ್ಸರಿಯಾಗಿ ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ ಮನೆಯಲ್ಲಿ ಧೂಪ ಅಂತೂ ಇದ್ದೇ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆನೆಲ್ಲ ಮಿಸ್ ಮಾಡೋದೇ ಇಲ್ಲ. ಹಾಗೆ ಹೇಳ್ತೀರಾ ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ಯತಿಗಳು ಅವರು ಕುಂಕುಮ ಇಡಬೇಡಿ ಅಂತ. ಅದು ಅಭ್ಯಾಸ ಆಗಿದೆ ನನಗೆ. ಅವ್ರಿಗೊಬ್ಬರು ಕುಂಕುಮ ಇಡಲಿಲ್ಲ ಅಂತಂದರೆ ಏನೋ ಕಳೆ ಕಡಿಮೆ ಆಗಿದೆ, ಫೋಟೋದಲ್ಲಿ ಏನೋ ಕಳೆ ಇಲ್ವಲ್ಲ ಅನ್ನಿಸ್ದಂಗಾಗುತ್ತೆ. ಹಾಗಾಗಿ ಕಮ್ ನಾನು ಹೇಗೆ ಪೂಜೆ ಮಾಡ್ತಿದ್ದೀನೋ ಅದನ್ನೇ ಪೂಜೆ ಮಾಡ್ಕೊಂಡು ಬರ್ತೀನಿ. ಹಾಗೆಯೇ ಇನ್ನೂ ಕೆಲವ್ರು ಕೇಳ್ತೀರಾ, ನನಗೆ ಕೆಲವು ದೇವರುಗಳು ಒಳ್ಳೇದು ಮಾಡಿದ್ದಾರೆ, ಇನ್ನು ಕೆಲವು ದೇವಸ್ಥಾನಗಳಿಗೆ ಹೋದರೆ ನನಗೆ ಸಮಾಧಾನ ಆಗೋದಿಲ್ಲ, ನನಗೇನು ಒಳ್ಳೆಯದು ಅಂತ ಆಗಲಿಲ್ಲ, ನನಗೆ ಯಾವುದೋ ಒಂದು ಪಾಸಿಟಿವ್ ಅಂತ ನನಗೆ ಸಿಗಲಿಲ್ಲ ಅಂತ. ಎಲ್ಲರಿಗೂ ಎಲ್ಲ ದೇವರುಗಳು ಎಲ್ಲ ಗುರುಗಳು ಹಾಗೆ ಬರೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು. ಈಗ ನನಗೆ ಗುರುಗಳು ಕೈ ಹಿಡಿಯೋ ಹಾಗೆ, ಈಗ ದತ್ತಪ್ಪ ಆಗಿರ್ಬೋದು, ಆಮೇಲೆ ರಾ ನಮ್ಮ ರಾಯರಾಗಿರ್ಬೋದು, ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು, ಕೊರಗಜ್ಜ ಆಗಿರ್ಬೋದು, ನಮ್ಮ ನಮ್ಮದು ಸುಮಾರು ಗುರುಗಳಿದ್ದಾರೆ. ಆ ಗುರುಗಳು ನಮಗೆ ಅವತಾರ ಬಾಬಾ ಆಗಿರ್ಬೋದು, ಇವರೆಲ್ಲ ನನಗೆ ಕೈ ಹಿಡ್ದಿರೋ ಹಾಗೆ ದೇವಾನು ದೇವತೆಗಳು ನನಗೆ ಕೈ ಹಿಡ್ದು ಹಿಡ್ದಿಲ್ಲ ಖಂಡಿತವಾಗ್ಲೂ. ಅದು ನನ್ನ ಹಣೆ ಬರಹ, ನನ್ನ ಕರ್ಮದ ಫಲ. ನೀನು ನಿನ್ನ ರಾಶಿ ಫಲ ಫಲದ ಪರವಾಗಿ ನೀನು ಗುರುಗಳು ಕೈ ಹಿಡಿತಾರೆ, ನಿನ್ನ ರಾಶಿ ಫಲದ ಪರವಾಗಿ ಹೆಣ್ಣು ದೇವತೆ ನಿನ್ನ ಕೈ ಹಿಡಿಯುತ್ತೆ, ನಿನ್ನ ರಾಶಿ ಫಲವಾಗಿ ದೇವ ದೇವಾನು ದೇವತೆಗಳು ಅಂದರೆ ಗಂಡು ದೇವರು ಕೈ ಹಿಡಿಯುತ್ತೆ ಅಂತ ಪ್ರತಿಯೊಬ್ಬರು ಒಂದು ಜಾತಕದಲ್ಲೂ ಇರುತ್ತೆ ಅದು. ಹಾಗಾಗಿ ಎಲ್ಲರಿಗೂ ಎಲ್ಲ ದೇವರು ಕೈ ಹಿಡಿಬೇಕು ಅಂತಿಲ್ಲ, ಎಲ್ಲರಿಗೂ ಎಲ್ಲ ಪೂಜೆನೂ ಹಾಗೆ ಬರೋದಿಲ್ಲ. ನಾನು ತುಂಬ ಸಲ ಹೇಳ್ತೀನಿ, ಒಂದು ಪೂಜೆ ಅಂತ ನಾವು ಹೇಳಿದಾಗ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಇಲ್ಲ.
ಒಂದು ನಿಮಗೇನು ಅಪ್ಪಿ ತಪ್ಪಿ ನಿಮ್ಮ ಮನಸ್ಸಿಗೆ ಅನಿಸುತ್ತೆ ಒಂದು ಪೂಜೆ ಮಾಡಬೇಕು ಅಂತ, ಒಂದು ಸಕ್ಸಸ್ ಕಂಡುಬಿಡ್ತೀರಾ ನೀವು. ನೀವು ನನ್ನ ಫ್ರೆಂಡ್ಗೆ ಹೇಳ್ತೀವಿ, ಆ ಫ್ರೆಂಡ್ ಅದು ನಿಮ್ಗೆ ಒಳ್ಳೇದಾಗುತ್ತೆ, ಅವಳಿಗೆ ಒಳ್ಳೇದಾಗೋದಿಲ್ಲ. ಅದರ ಅರ್ಥ ತಿಳ್ಕೊಳ್ಳಿ. ಎಲ್ಲರಿಗೂ ಎಲ್ಲ ದೇವರುಗಳು ಕೈ ಹಿಡಿಯೋದಿಲ್ಲ, ಎಲ್ಲ ಪೂಜೆನೂ ಹಾಗೆ ಬರೋದಿಲ್ಲ ಅನ್ನೋದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಬಟ್ ಯಾವುದೇ ಕಾರಣಕ್ಕೂ ನನಗೆ ಈ ದೇವಸ್ಥಾನಕ್ಕೆ ಹೋದರೆ ನನಗೆ ಸರಿ ಹೋಗಲ್ಲ, ಈ ದೇವಸ್ಥಾನಕ್ಕೆ ಈ ಗುರುಗಳ ಹತ್ರ ಹೋಗಿ ಹೋಗಿ ನನ್ನ ಸಾಕಾಗೋಯ್ತು, ನನಗೆ ಏನು ಒಳ್ಳೇದಾಗಿಲ್ಲ ಅನ್ಕೋಬೇಡಿ. ಮನಸ್ಸಿನಂತೆ ಮಾದೇವ. ನಮ್ಮ ಮನಸ್ಸನ್ನು ನೀವೇನು ಅಂದ್ಕೊಂಡಿರ್ತೀವೋ ಅದೇ ನಮ್ಮ ಪ್ರತಿಫಲ ಸಿಗೋದು. ಒಳ್ಳೇದಾಗಲ್ಲ ಅಂದರೆ ಒಳ್ಳೇದೇ ಆಗೋದಿಲ್ಲ, ಆ ಥರ ಆಗುತ್ತೆ. ಬನ್ನಿ ಇವಾಗ ಕಡಲೆಕಾಳು ಮಿಕ್ಸ್ ಕಾಳುಗಳೆಲ್ಲ ಹಾಕಿ ಗೊಜ್ಜನ್ನು ಮಾಡ್ಕೊಳ್ಳೋಣ. ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಸೋಂಪು, ಆಮೇಲೆ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಹುರ್ಕೊಂಡಾದಮೇಲೆ ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಅದನ್ನು ಸಹ ಚೆನ್ನಾಗಿ ಎಲ್ಲ ಕಳಿಬೇಕು. ಟೊಮೊಟೊನೆಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಬೇಕು. ಆ ರೀತಿ ಎಲ್ಲ ಹುರ್ಕೊಂಡಾದಮೇಲೆ ಸ್ಟವನ್ನು ಆಫ್ ಮಾಡಿಬಿಟ್ಟು ಅದಕ್ಕೆ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪುಡಿ ಎರಡನ್ನೂ ಹಾಕ್ತೀನಿ. ಸ್ಟವ್ ಆನಲ್ಲಿದ್ದಾಗಲೇ ಹಾಕಿದ್ರೆ ಗ್ಯಾಸ್ ಇದು ಇದಿದೆಯಲ್ಲ ಬಾಣಲಿ ಕಾವಾಗಿರುತ್ತೆ, ಸೀದೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಹಾಕ್ಬಿಟ್ಟು ಆಮೇಲೆ ಅದು ತಣ್ಣಗಾದಮೇಲೆ ಇದಕ್ಕೆ ತೆಂಗಿನಕಾಯಿನ ಸೇರಿಸ್ಬಿಟ್ಟು ನೈಸಾಗಿ ರುಬ್ಕೊಳ್ತೀನಿ ಅಷ್ಟೇ. ಜಾಸ್ತಿ ಏನು ಮಸಾಲ ಏನು ಹಾಕೋದಿಲ್ಲ. ಇನ್ನು ಎಲ್ಲ ಕಾಳುಗಳು ಚೆನ್ನಾಗಿ ಮೊಳಕೆ ಬಂದಿದೆ. ಇನ್ನು ಜಾಸ್ತಿ ಉದ್ದ ಉದ್ದ ಬಂದುಬಿಟ್ರೆ ಸ್ವೀಟ್ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ಮೊಳಕೆ ಬರೆಸಲಿಲ್ಲ ನಾನು, ಹಾಗೆ ಸಿಂಪಲಾಗಿ ಬರೆಸ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಮಿಕ್ಸಿ ಮಿಕ್ಸಿಗೆ ಹಾಕೊಳ್ಳೋದಕ್ಕೆ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನೇ ಹಾಕಬೇಕು. ಒಣಗಿರೋ ಕೊಬ್ಬರಿ ಹಾಕೋಬೋದು, ಬಟ್ ಚೆನ್ನಾಗಿರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಹಾಕ್ಕೊಂಡಿದ್ದಿಲ್ಲ. ಇದನ್ನೆಲ್ಲ ನೈಸಾಗಿ ರುಬ್ಕೊಂಡು ಮಾಮೂಲಿ ಒಗ್ಗರಣೆ ಕೊಡ್ತೀನಿ. ಒಗ್ಗರಣೆ ಕೊಟ್ಟು ಮಸಾಲನೆಲ್ಲ ಹುರ್ಕೊಂಡು, ಕಾಳೆಲ್ಲ ಹುರ್ಕೊಂಡು ಮಸಾಲ ಹಾಕಿ ಆಮೇಲೆ ನಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಹೆಚ್ಚಿಸ್ಕೊಂಡು ಒಂದು ಎರಡು ವಿಸಲ್ ತಗೊಂಡ್ರೆ ಕಾಳಿನ ಸಾಂಬಾರು ರೆಡಿಯಾಗುತ್ತೆ. ಒಗ್ಗರಣೆ ಅಂದರೆ ಏನಿಲ್ಲ, ಸ್ವಲ್ಪ ಎಣ್ಣೆ, ಅದಕ್ಕೆ ಈರುಳ್ಳಿ ಈರುಳ್ಳಿ ಬಾಡಿಸ್ಕೊಂಡು ಕಾಳು ಕಾಳು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಾದಮೇಲೆ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಹುರಿತಿದ್ದೀನಲ್ಲ ಮಸಾಲ, ಅದನ್ನೆಲ್ಲನೂ ಹಾಕಿ ಮತ್ತೆ ಎಲ್ಲ ಚೆನ್ನಾಗಿ ಹುರ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಹೆಚ್ಚಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಮಿಕ್ಸ್ ಕಾಳುಗಳ ಒಂದು ಸಾಂಬಾರು ರೆಡಿಯಾಗುತ್ತೆ. ನಾನು ಹೇಳ್ತಾ ಇದ್ದೆ, ನಾನೊಂದು ಸುಮಾರು ನನ್ನ ನನಗೆ ಗೊತ್ತಿದ್ದೋ ಗೊತ್ತಿಲ್ಲವೋ ಕೆಲವೊಂದು ತಪ್ಪುಗಳನ್ನ ನಾನು ತುಂಬ ಸಲ ನಾನು ಮಾಡಿದ್ದೀನಿ. ಎಷ್ಟೋ ಸಲ ನಮ್ಮ ಸ್ನೇಹಿತರು ಮಾಡ್ಕೋಬೇಕಾದ್ರೂ ಅಷ್ಟೇ, ನಮ್ಮ ಅಕ್ಕಪಕ್ಕದಲ್ಲಿ ಇರಬೇಕಾದ್ರೂ ಅಷ್ಟೇ, ಅಥವಾ ಈ ಒಂದು ಏನೇ ನಿರ್ಧಾರಗಳು ತಗೋಬೇಕಾದ್ರೂ ಅಷ್ಟೇ, ತುಂಬ ತಪ್ಪುಗಳನ್ನು ಮಾಡಿದ್ದೀನಿ. ಆ ತಪ್ಪುಗಳನ್ನು ನೀವು ಮಾಡಬೇಡಿ ಅಂತ ಹೇಳ್ತೀನಿ. ದುಡುಕು ನಿರ್ಧಾರ ಅಂತ ಹೇಳ್ತಾರಲ್ಲ ಆ ಥರ. ನಾನು ಏನೇ ಮಾತಾಡಬೇಕಾದ್ರೂ ಸ್ವಲ್ಪ ಯಾವ ರೀತಿ ಅಂತಂದರೆ ವಾಯ್ಸ್ ಸ್ವಲ್ಪ ಜೋರು, ಯಾವ ಥರ ಅಂತಂದರೆ ಏನೇ ಒಂದು ಮೃದುವಾಗಿ ಮಾತಾಡಬೇಕಾದ್ರೂ ಒಂದು ಸಿಕ್ಕಾಪಟ್ಟೆ ವಾಯ್ಸ್ ಜೋರಿರೋದ್ರಿಂದ ಬಜಾರಿ, ಅಯ್ಯೋ ಏನು ಇಷ್ಟೊಂದು ಜೋರಾಗಿ ಮಾತಾಡ್ತಾಳೆ, ತುಂಬ ಕೆಟ್ಟ ಹೆಣ್ಮಗಳು ಇವಳು ಅನ್ನೋ ಮಟ್ಟಿಗೆ ನಾನು ಬರ್ತಾಯಿದ್ದೆ. ಆಗ ನನ್ನ ಅವ್ವ ಹೇಳ್ಕೊಟ್ಟು ಕೊಟ್ಟದ್ದು ಹಿಂಗೇನೆ, ಒಬ್ಬ ಕಟುಕ ಬಂದು ಎದುರುಗಡೆ ನಿಂತಿದ್ರೂ ಸಹ ನಮ್ಮ ಮಾತಿಂದ, ನಾವು ಮಾತಾಡುವ ಧ್ವನಿಯಿಂದ, ನಮ್ಮ ಟೋನ್ ಏನಿರುತ್ತಲ್ಲ, ಧ್ವನಿ ಏರಿಳಿತದಿಂದ ಒಬ್ಬ ಮನುಷ್ಯನ ತಣ್ಣಗೂ ಮಾಡ್ಬೋದು. ಅದೇ ಮಾತಿನ ಏರಿಳಿತದಿಂದ ಒಬ್ಬ ಮನುಷ್ಯನ ಅದೇ ಮಾತಿನ ಪದಗಳಿಂದ, ಯಾವ ಪದಗಳನ್ನ ಯೂಸ್ ಮಾಡ್ತೀವಿ ಆ ಪದಗಳಿಂದನೇ ನಾವು ಆ ಮನುಷ್ಯನ ಕೋಪನ ತಾತ ತಾರಕಕ್ಕೆ ಏರಿಸ್ಬೋದು ಅಂತ ಹೇಳ್ತಿದ್ರು. ಹಂಗಂದ್ರೆ ಏನವ್ವ ಅಂತಂದ್ರೆ, ಈಗ ಒಬ್ಬನ್ನ ಏ ಇವಾಗ ಬಂದ್ರಾ, ಬನ್ನಿ ಕೂತ್ಕೊಳ್ಳಿ, ತಿಂಡಿ ತಿಂದ್ರಾ, ಮನೇಲೆಲ್ಲ ಚೆನ್ನಾಗಿದ್ದಾರಾ ಅಂತ ನೀನು ನಗ್ನಗ್ತಾ ಕೇಳು. ಅದು ವೀಣೆ ನುಡ್ದಂಗಿರತ್ತೆ. ಈಗ ಬಂದ್ರಾ, ತಿಂಡಿ ಆಯ್ತಾ, ಬನ್ನಿ ಕೂತ್ಕೊಳ್ಳಿ, ಇಷ್ಟೇ ಟೋನ್ ಯಾವ ರೀತಿ ಚೇಂಜ್, ಧ್ವನಿ ಹೆಂಗೆ ಚೇಂಜ್ ಆಯಿತು ನೋಡು ಮಗ. ಹಂಗೇನೆ ಮನುಷ್ಯನ ಏನು ಬೇಕಾದರೂ ಮೋಡಿ ಮಾಡ್ಬೋದು ಅಂತಂದರೆ ಆ ಮಾತು, ಆ ಮಾತು ಕಲೆ ಎಲ್ಲರಿಗೂ ಬರೋದಿಲ್ಲ, ಅದನ್ನು ಕಲಿಬೇಕು. ಕಲ್ತಿರೋರು ತುಂಬ ಅಪರೂಪ ಅಮ್ಮ, ಅದನ್ನು ಕಲಿಬೇಕು ಅಂತ ಹೇಳ್ಕೊಟ್ರು. ಹೆಂಗವ್ವ ಕಲಿಯೋದು ಅಂತ ಹೇಳ್ಕೊಡ್ತಿದ್ದೆ. ಅಜ್ಜಿ ನಿಧಾನವಾಗಿ ಪ್ರತಿಯೊಂದು ಬಿಡಿಸಿ ಹೇಳಿದಾಗ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡೆ. ಎದುರುಗಡೆ ಇರೋ ವ್ಯಕ್ತಿ ನನ್ನ ಹತ್ರ ಮಾತಾಡ್ತಾ ಇದ್ದಾನೆ, ಎದುರುಗಡೆ ಇರೋ ವ್ಯಕ್ತಿ ಏನು ಮಾತಾಡ್ತಾ ಇದ್ದಾನೆ, ಎದುರುಗಡೆ ವ್ಯಕ್ತಿ ಅವನ ಬಗ್ಗೆ ಕೂಲಂಕುಷವನ್ನು ತಿಳ್ಕೊಬೇಕು, ತಿಳ್ಕೊಳ್ದೆ ಅವನ ಬಗ್ಗೆ ಏನೂ ನಿರ್ಧಾರವನ್ನು ಮಾಡಬಾರ್ದು, ಏನು ತಪ್ಪು ಹೇಳಿಕೆನೇ ಕೊಡಬಾರ್ದು ಅನ್ನೋದನ್ನೆಲ್ಲ ಹೇಳ್ಕೊಟ್ರು. ಅದ್ರ ಜೊತೆಗೆ ಒಬ್ಬ ಮನುಷ್ಯನ ಜೊತೆ ನಾವು ಮಾತಾಡ್ತಿದ್ದೀವಿ, ಅವನ ಬಗ್ಗೆ ನಮ್ಗೆ ಏನೂ ಗೊತ್ತಾಗಲ್ಲ, ಒಂದು ಒಂದು ಟೈಮ್ ಹಂಗಿರ್ತಾನೆ, ಒಂದು ಟೈಮ್ ಹಿಂಗಿರ್ತಾನೆ, ನಾನು ಅರ್ಥನೇ ಮಾಡ್ಕೊಳಕ್ಕಾಗಲ್ಲ ಅಂತ ಯಾವತ್ತಿಗೂ ಒಬ್ಬ ಮನುಷ್ಯನ ಬಗ್ಗೆ ಜಡ್ಜ್ ಮಾಡೋಕ್ಕೆ ಹೋಗಬೇಡ. ಯಾಕೆಂದರೆ ಆ ವ್ಯಕ್ತಿ ಬಗ್ಗೆ ನಾನೇನು ತಿಳ್ಕೊಂಡಿಲ್ಲ ಅಂತ ಅರ್ಥ, ಅದರ ಅರ್ಥ. ಆವಾಗ ಏನು ಗೊತ್ತಾಗೋದಿಲ್ಲ ಒಬ್ಬ ವ್ಯಕ್ತಿ ಬಗ್ಗೆ ಅಂತಂದರೆ ನಾನು ಅವನ ಬಗ್ಗೆ ಏನು ತಿಳ್ಕೊಂಡಿಲ್ಲ ಅಂತ. ಯಾಕೆಂದರೆ ಮುಖ್ಯವಾಗಿ ಬೇಕಾಗೋದು ನಮ್ಮ ಜೀವನ ಮಾಡೋದಕ್ಕೆ ನಮ್ಮ ಸುತ್ತಮುತ್ತ ಯಾರಿದ್ದಾರೆ, ಅವರು ಒಳ್ಳೆಯವರಾ ಕೆಟ್ಟವರಾ, ಅವ್ರ ಪರಿಸ್ಥಿತಿಗಳು ಹೆಂಗಿರುತ್ತೆ, ಅವ್ರು ಯಾವ ರೀತಿಯಲ್ಲಿ ಇರುತ್ತೆ ಇರ್ತಾರೆ ಅಂತ ಅನ್ನೋದನ್ನು ಪ್ರತಿಯೊಂದು ತಿಳ್ಕೊ ಅಂತ ನನ್ನ ಅವ್ವ ಕೆಲವೊಂದನ್ನು ಹೇಳ್ಕೊಟ್ಟಿದ್ರು. ಇದ್ರ ಜೊತೆಗೆ ಒಬ್ಬ ವ್ಯಕ್ತಿ ಬಂದು ನಮ್ಮ ಎದುರುಗಡೆ ಕೂತ್ಕೊಂಡು ನಾನು ಮಾತಾಡ್ತಾ ಇದ್ದಾನೆ ಅಂತಂದರೆ, ನನ್ನ ಕಷ್ಟ ಸುಖ ಹೇಳ್ಕೊಡ್ತಾ ಇದ್ದಾನೆ ಅಂತಂದರೆ, ಒಂದು ಏನೋ ಸಿಕ್ಕಿದ್ರು ಹೇಳ್ಕೊಳ್ತಾ ಇದ್ದಾನೆ ಅಂತ ತಿಳ್ಕೊಬೇಡ. ನಿ ನಿನ್ನಲ್ಲಿ ಒಂದು ಒಳ್ಳೆ ಗುಣ, ನಿನ್ನಲ್ಲಿ ಆ ತಾಳ್ಮೆ, ನಿನ್ನಲ್ಲಿ ಆ ಸಹನೆ ಇದೆ. ನಿನ್ನ ನಿನ್ನ ಹತ್ರ ಬಂದು ಅವ್ನ ಕಷ್ಟ ಸುಖ ಹೇಳ್ಕೊಟ್ಟ ಒಬ್ಬ ಗೆಳೆಯ ಆಗಿರ್ಬೋದು, ಗೆಳತಿ ಆಗಿರ್ಬೋದು, ಬಂದು ಹೇಳ್ಕೊಂಡಾಗ ಅವನ ಮನಸ್ಸಿಗೆ ಏನೋ ಒಂದು ಸಂತೋಷ ಸಿಗ್ಬೋದು, ಅಥವಾ ಏನೋ ಒಂದು ಸಜೆಷನ್ ಸಿಗ್ಬೋದು, ಒಂದು ಸಲಹೆ ಸಿಗ್ಬೋದು. ಆ ಕಾರಣಕ್ಕೋಸ್ಕರ ಬಂದು ಹೇಳ್ಕೊಳ್ತಾರೆ ಹೊರ್ತು ಏನೋ ಹೇಳ್ಕೋಬೇಕು ಅಂತ ಬಂದು ಹೇಳ್ಕೊಳ್ಳೋದಲ್ಲ. ಅಥವಾ ನಿನ್ನನ್ನೇ ಕಾಯ್ದು ನಿನ್ನ ಹತ್ರನೇ ಕಷ್ಟ ಹೇಳ್ಕೋಬೇಕು ಅಂತಂದರೆ ನಿನ್ನಲ್ಲಿ ಒಂದು ಪಾಸಿಟಿವಿಟಿ ಇರೋದಕ್ಕೆ ತಾನೇ ಅವ್ರು ಹೇಳ್ಕೊಳ್ಳೋದು ಅಂತ ನನ್ನ ಅವ್ವ ಹೇಳ್ತೀನಿ. ನಾನು ಯಾವಾಗಲೂ ಅನ್ನುವೆ, ಏನು ಮಾಡೋದಕ್ಕೇನು ಕೆಲಸ ಇರಲ್ಲ, ಇವ್ರೇನು ದಿನ ಬೆಳಗಾದ್ರೂ ಬಂದ್ಬಿಡ್ತಾರೆ, ಇಷ್ಟು ಉದ್ದ ಹೇಳ್ಕೊಂಡು ಹೋಗ್ತಾರೆ, ಥೂ ಅಪ್ಪ ಇವ್ರು ಬಂದರೆ ನಮಗೆ ಮಾಡೋಕ್ಕೆ ಮಾ ಕೆಲಸನೇ ಮಾಡೋಕ್ಕೆ ಮನ್ಸು ಬರಲ್ಲವ ಅಂದಾಗ ನನ್ನವ್ವ ಅದೊಂದು ಮಾತನ್ನು ಹೇಳಿದ್ರು. ಅದೆಲ್ಲ ಮಾತಾಡ ಆಡಾದಮೇಲೆ ನಾನು ಹೌದಲ್ವಾ, ಈ ಬಂದು ನನ್ನ ಹತ್ರ ಹೇಳ್ತಾ ಇದ್ದಾರೆ ಅಂತಂದರೆ ನನ್ನ ಮೇಲಿರೋ ನಂಬಿಕೆ, ನನ್ನ ಹತ್ರ ಮಾತಾಡಿದಾಗ ಕೆಲವೊಂದು ಸಲಹೆಗಳು ಬಂದಾಗ ಅವ್ರಿಗೇನೋ ಒಂದು ದಾರಿ ತೋರಿಸ್ಬೋದೇನೋ, ಅವ್ರ ಮನಸ್ಸಿಗೇನೋ ಖುಷಿ ಆಗ್ಬೋದೇನೋ, ಅದಕ್ಕೆ ಇರಬಹುದೇನೋ ಅಂದ್ಕೊಂಡು ನಾ ತಿಳ್ಕೊಂಡೆ. ಸರಿ, ಸ್ವಲ್ಪ ದಿನಗಳು ಹಿಂಗೆ ಕಳೀತಾ ಕಳೀತಾ ಕೆಲವೊಂದು ಬುದ್ಧಿವಾದಗಳನ್ನು ಕೇಳ್ತಾ ಹೋದೆ, ಕೆಲವೊಂದನ್ನು ತಿದ್ಕೊಳ್ತಾ ಹೋದೆ. ಏಕೆಂದರೆ ಹೇಳೋರು, ಬಾಯಿನ ಕಮ್ಮಿ ಮಾಡು, ಫಸ್ಟ್ ಮಾತು ನಿಲ್ಲಿಸು. ಒಬ್ಬ ವ್ಯಕ್ತಿ ಮಾತಾಡ್ತಿದ್ದಾನೆ ಅಂತಂದರೆ ಅದನ್ನು ಫಸ್ಟು ಕೇಳಿಸ್ಕೊ ಕೇಳಿಸ್ಕೊ ಫಸ್ಟು ಅಂತ ಹೇಳೋರು. ಏನು ಯಾಕವ ಹಿಂಗಂತಿದೀಯಾ? ಇಲ್ಲ, ಅವರ ಪ್ರಶ್ನೆಯಲ್ಲೇ ಅವರ ಉತ್ತರನೂ ಅಡಗಿರುತ್ತೆ. ನೀನು ಕೇಳಿಸ್ಕೊಂಡಾಗ ಅವರ ಮಾತನ್ನು ಅವ್ರಿಗೆ ತಿಳಿಸಿ ಹೇಳ್ಬೋದು. ನಿನ್ನ ತಲೆನ ಜಾಸ್ತಿ ಉಪಯೋಗಿಸೋ ಅವಶ್ಯಕತೆ ಇಲ್ಲ, ಅದನ್ನು ಅರ್ಥ ಮಾಡಿಸು ಅಂತ ಹೇಳ್ಕೊಡೋರು. ಹೌದು ಸ್ನೇಹಿತರೆ, ಎಷ್ಟೋ ಪ್ರಶ್ನೆಗಳಿಗೆ ನಮ್ಮಲ್ಲೇ ಉತ್ತರ ಇರುತ್ತೆ, ನಾವು ಆಡೋ ಮಾತುಗಳಲ್ಲೇ ಉತ್ತರ ಇರುತ್ತೆ, ಅದು ನಮಗೆ ಗೊತ್ತೇ ಇರೋದಿಲ್ಲ. ಯಾಕೆಂದರೆ ಎದುರುಗಡೆ ಇರೋ ವ್ಯಕ್ತಿ ಮಾತನ್ನು ನಾವು ಗಮನಿಸ್ತಾ ಇರೋದಿಲ್ಲ, ಏನೋ ಕೇಳಿಸ್ಕೋಬೇಕು ಕೇಳಿಸ್ಕೊಳ್ತಾ ಇದ್ದೀವಿ ಅಂತ ಹೇ ಅಂತ ಅದರರ್ಥ. ಹಾಗೆಯೇ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೂ ಅಷ್ಟೇ, ನಾನು ನಾನು ಫಸ್ಟು ಒಬ್ಬರು ಯಾರು ಬಂದರೂ ಸರಿ ಇಲ್ಲ, ಅವರು ಬಾಯಿ ಜೋರು, ಅವರು ಕ್ಯಾರೆಕ್ಟರ್ ಸರಿ ಇಲ್ಲ, ಗಂಡ ಸರಿ ಇಲ್ಲ, ಹೆಂಡ್ತಿ ಸರಿ ಇಲ್ಲ, ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ದುಂದು ವೆಚ್ಚ ಮಾಡ್ತಾರೆ, ಹೆಂಡ್ತಿಯಿಂದನೇ ಸಾಲ ಆಯಿತು, ಆಮೇಲೆ ಯಾರಿಗೋ ಏನೋ ಯಾರ ಮಾತನ್ನು ಕೇಳದೆ ಒಡವೆ ಕೊಟ್ಬಿಟ್ಟು ಹೋಗಿದ್ದಾರೆ. ಈ ಮಾತುಗಳು ನನ್ನ ಕಿವಿ ಬಿದ್ದಾಗ ನನ್ನ ಮೈಂಡ್ ಯಾವ ಥರ ಆಗ್ತಿತ್ತು ಅಂತಂದರೆ, ಹೌದು ಎಸ್ ಅವ್ರು ನೋಡಿದ ತಕ್ಷಣ ನನಗೆ ಹೌದು ಇವ್ರು ಕೆಟ್ಟವರಲ್ವಾ, ಅವ್ರು ಬಂದು ಅವ್ರು ಹೇಳಿದ್ರಲ್ವಾ, ಛೇ ಅವ್ರ ಹತ್ರ ನಾನು ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಹೆಂಗೆ ಅಂದರೆ ಸಿಕ್ಕಾಪಟ್ಟೆ ನನಗೆ ಏನೋ ಒಂದು ರೀತಿ ಚೇಂಜಸ್ ಆಗ್ತಾಯಿತ್ತು. ಅವ್ರ ಮುಖ ಕೊಟ್ಟು ಮಾತಾಡೋಕ್ಕಾಗ್ತಿರ್ಲಿಲ್ಲ, ಪ್ರೀತಿಯಿಂದ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಲಾಸ್ಟಿಗೆ ನಾನು ಅವ್ರು ಕೇಳೋರು, ಯಾಕೆ ನೀನು ಇಷ್ಟೊಂದು ಚೇಂಜ್ ಆಗೋದೆ ಅಂತ. ಬಟ್ ಯಾರೋ ಇನ್ನೊಬ್ರು ಹೇಳಿರ್ತಾರಲ್ವ, ಯಾವುದೋ ಮಾತಾಡ್ತಿರ್ತಾರೆ, ಆ ಮಾತಿಗೆ ನನಗೆ ಕಿವಿ ಬಿದ್ದಿರುತ್ತೆ. ಆ ಕಿವಿ ಬಿದ್ದಾಗ ಆಟೋಮೆಟಿಕಾಗಿ ನನ್ನ ಮನಸ್ಸು ಚೇಂಜ್ ಆಗ್ತಾಯಿತ್ತು. ಲಾಸ್ಟಿಗೆ ಯಾಕೆ ಅವಳು ಬಂದು ಹೋದ್ಲು, ನೀನು ಯಾಕೆ ಮಾತಾಡಲಿಲ್ಲ ಅಂದರೆ, ಏನೋ ಅವ್ವ ಅವ್ರೇನೋ ಅವರು ಸಾಲ ಮಾಡಿಕೊಂಡು ಅವ್ರ ಮಾ ಗಂಡನ ಬೀದಿ ತಂದು ನಿಲ್ಲಿಸಿದ್ದಾರೆ ಅಂತಂದರು, ಯಾಕೋ ಅವ್ರು ನೋಡಿದ್ರೆ ನಾನು ಮಾತಾಡೋಕ್ಕಾಗ್ತಾಯಿಲ್ಲ, ಏನೋ ಗೊತ್ತಿಲ್ಲ ಅವ ಅಂದಾಗ ಅಜ್ಜಿ ಹೇಳಿದ್ದು ಒಂದು, ಸಂಸಾರ ಅನ್ನೋದು ಸಾಗರಮ್ಮ, ಎರಡು ಕೈ ಚ ಸೇರಿದ್ರೇ ಚಪ್ಪಾಳೆ, ಒಂದು ಕೈಯಿಂದ ಆಗೋದಿಲ್ಲ. ಗಂಡನಿಂದ ಹೆಂಡತಿ, ಹೆಂಡತಿ ಹೆಂಡತಿಯಿಂದ ಗಂಡ. ಹೆಂಡತಿ ದುಂದು ವೆಚ್ಚ ಮಾಡ್ತಿದ್ದಾಳೆ ಅಂತಂದರೆ ಗಂಡ ಕಡಿವಾಣ ಹಾಕಬೇಕು. ಗಂಡ ಬೇಡವಾಗಿರೋದು ಬೇಕಾಗಿರೋದು ಖರ್ಚು ಮಾಡ್ತಾ ಇದ್ದಾನೆ ಅಂತಂದರೆ ಹೆಂಡತಿ ಕಡಿವಾಣ ಹಾಕಬೇಕು. ಇವರಿಬ್ಬರು ಕಡಿವಾಣ ಹಾಕ್ತಿರೋದಕ್ಕೆ ಸಂಸಾರ ಅಲ್ಲ ಆಯಿತು. ಬೇರೆಯವ್ರ ಮಾತನ್ನು ನಾವು ಕೇಳಬಾರ್ದು, ಇಬ್ಬರಿಂದನೂ ಹಾಳಾಗಿದೆ ಅಂತ ಹೇಳ್ತಿದ್ರು. ಯಾಕೆಂದರೆ ಯಾವುದೇ ಒಂದು ವ್ಯಕ್ತಿಗಳಾಗಲಿ ಯಾವುದೇ ಒಂದು ವಿಚಾರನ ಆಗಲಿ ಪೂರ್ವಾಪರ ಆಲೋಚನೆ ಮಾಡದೆ ಮಾತಾಡೋಕ್ಕೆ ಹೋಗಬೇಡ. ಒಬ್ಬ ಒಂದು ಹೆಣ್ಣನ್ನ ದೂರಬೇಕಾದ್ರೂ, ಒಂದು ಹೆಣ್ಣಿಗೆ ಅಪರಾಧ ಸ್ಥಾನ ಅಪರಾಧಿ ಸ್ಥಾನ ನಿಲ್ಲಿಸ್ಬೇಕಾದ್ರೂ ಪೂರ್ವಾಪರ ಯೋಚನೆ ಮಾಡು, ತಪ್ಪ್ಯಾವುದು ಸರಿ ಯಾವುದು ಅಂತ ಯೋಚನೆ ಮಾಡು. ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪೊಳಗಡೆನೂ ಸರಿ ಇರುತ್ತೆ, ಸರಿ ಒಳಗಡೆನೂ ತಪ್ಪಿರುತ್ತೆ. ಕ ನಾವು ಕಿವಿಯಿಂದ ಕೇಳಿದ್ದು ಸಹ ಸುಳ್ಳಾಗುತ್ತೆ, ಕಣ್ಣಿಂದ ನೋಡಿದ್ದು ಸಹ ಸುಳ್ಳಾಗುತ್ತೆ. ಪೂರ್ವಾಪರ ಯೋಚನೆ ಮಾಡಿದಾಗಲೇ ಮಾತ್ರ ಸತ್ಯ. ಅಂಗೈಲಿರೋ ಉಣ್ಣಿಗೆ ಕನ್ನಡಿ ಬೇಕಾ ಅಂತ ನಾವು ಹೇಳ್ತೀವಿ. ಅಂಗೈಲಿರೋದು ಉಣ್ಣು ಅಂತ ಹೆಂಗಮ್ಮ ಹೇಳ್ತೀಯಾ?
ಕಲ್ಲು ಚುಚ್ಚಿರ್ಬೋದು, ಮುಳ್ಳು ಚುಚ್ಚಿರ್ಬೋದು, ಗಾ ಚುಚ್ಚಿರ್ಬೋದು, ಗಾಯ ಆಗಿರ್ಬೋದು, ತರ್ಚಿರ್ಬೋದು, ಕುಯ್ದಿರ್ಬೋದು, ಅಥವಾ ಅದು ಕಜ್ಜಿ ಆಗಿರ್ಬೋದು. ಹುಣ್ಣು ಅಂತ ಹೆಂಗೆ ಹೇಳ್ತೀಯಾ? ಪೂರ್ವಾಪರ ಆಲೋಚನೆ ಮಾಡು, ಸುಟ್ಟಿರೋ ಗಾಯನೂ ಆಗಿರ್ಬೋದಲ್ಲ ಅಂತ ಹೇಳ್ಕೊಟ್ರು. ಎಷ್ಟು ನೀತಿ ಪಾಠ ದೊಡ್ಡವರು ಹೇಳೋ ಮಾತು ನಮ್ಮ ಜೀವನದಲ್ಲಿ ಎಷ್ಟು ಬದಲಾಯಿಸ್ತು ಅಂದರೆ ಸ್ನೇಹಿತರೆ, ನಾನು ಇವತ್ತು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದಕ್ಕೆ ಕಾರಣನೇ ನನ್ನ ಅಜ್ಜಿ. ಯಾಕೆಂದರೆ ನನಗೆ ಸ್ವಲ್ಪ ತೊದಲಿಸ್ತಿದ್ದೆ ನಾನು, ನಾನೊಂದು ಮಾತಾಡಬೇಕಾದ್ರೆ ಅ ತ ತ ತ ಅಂತೆಲ್ಲ ತೊದಲಿಸ್ತಾ ಇದೆ. ಆ ತೊದಲುವಿಕೆನ ನನ್ನ ಅಜ್ಜಿ ದೂರ ಮಾಡಿದ್ರು. ಅದ್ರ ಜೊತೆಗೆ ನನ್ನ ಒಂದು ಶಾಲೆಯಲ್ಲಿ ಇರ್ತಕ್ಕಂಥ ಟೀಚರು ನನ್ನ ಸ್ಟೇಜ್ ಮೇಲೆ ಕರ್ಕೊಂಡೋಗಿ ಮಾತಾಡ್ತಕ್ಕಂಥ ಧೈರ್ಯ ತುಂಬಿದ್ರು. ನೀನು ತೊದಲಿಸಿದ್ರು ಪರವಾಗಿಲ್ಲ, ನೀನು ಇವತ್ತು ಭಾಷಣ ಮಾಡಲೇಬೇಕು. ಏಯ್ತ್ನಲ್ಲಿ ಏಯ್ತಲ್ಲಿ ಓದ್ತಾ ಇರಬೇಕಾದ್ರೆ ಆ ನಂಜನಗೂಡು ಜೂನಿಯರ್ ಕಾಲೇಜು, ಹೆಣ್ಮಕ್ಳು ಕಾಲೇಜು, ಹದಿನಾರನೇ ಕ್ಲಾಸಲ್ಲಿದೆ. ಅಲ್ಲಿ ನಾನು ಓದಿದ್ದು ಏಯ್ತು ನೈನ್ತು ಟೆಂತೆಲ್ಲ. ಬಟ್ ನಿಜ ಹೇಳ್ತೀನಿ, ಆ ನನ್ನ ಟೀಚರ್ಗೆ ನನಗೆ ಎಷ್ಟು ಧನ್ಯವಾದಗಳೇನು ಹೇಳಿದ್ರು ಸಾಕಾಗೋದಿಲ್ಲ. ಆ ನಾಗರತ್ನ ಅಂತ ಅಂದ್ಬಿಟ್ಟು ಕನ್ನಡ ಟೀಚರ್ ಅವರು ನನಗೆ ಒಂದು ದಾರಿನ ತೋರಿಸಿದ್ರು. Thank you madam. ಯಾಕೆಂದರೆ ಇವತ್ತು ಮಾತಾಡಬೇಕು ಅಂತಂದ್ರೂ ಸಹ ಕೆಲವು ತಪ್ಪು ಒಪ್ಪುಗಳನ್ನು ನನ್ನ ಅಜ್ಜಿ ಹೇಳ್ಕೊಡೋರು. ಆಮೇಲೆ ಮನೆಯಲ್ಲಿ ಮನೆಗೆ ಹೋಗ್ಬಿಟ್ಟು ಟೀಚರ್ ಏನಾದ್ರು ಭಾಷಣ ಮಾಡು ಅಂತಂದಾಗ ನನಗೇನು ಗೊತ್ತಾಗ್ತಿರಲ್ಲ, ಯಾವ್ದ್ರ ಬಗ್ಗೆ ಮಾತಾಡೋದು ಅಂತ ಗೊತ್ತಾಗ್ತಿರಲ್ಲ. ಅಜ್ಜಿ ಪ್ರತಿಯೊಂದನ್ನು ಬಿಡಿಸಿ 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 ಹೇಳ್ಕೊಡೋರು. ಆಕೆ ಅಕ್ಷರ ಓದಿಲ್ದಿದ್ರೂ ಪ್ರಪಂಚ ಜ್ಞಾನ ಎಷ್ಟಿತ್ತು ಅನ್ನೋದನ್ನು ನಾನು ಅರ್ಥ ಮಾಡ್ಕೋಬೇಕಾಗಿತ್ತು ಸ್ನೇಹಿತರೆ. ನಾನು ಹೇಳೋದು ಒಂದೇ, ಏನನ್ನು ಇನ್ನೊಬ್ಬರ ಹತ್ರ ನಾವು ಬೆರಳು ಮಾಡಿ ತೋರಿಸೋ ಬದಲು ಖಂಡಿತ ಆಲೋಚನೆ ಮಾಡಿ. ಒಬ್ಬ ವ್ಯಕ್ತಿ ನಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದಾರೆ ಅಂತಂದರೆ ಸ್ವಲ್ಪ ಹೊತ್ತಾದರೂ ಅಟ್ಲೀಸ್ಟ್ ಹತ್ತು ನಿಮಿಷ ಕೊಡೋಕ್ಕಾಗಲಿಲ್ಲ ಅಂದ್ರೆ ಒಂದು ಎರಡು ನಿಮಿಷ ಟೈಮ್ ಕೊಟ್ಟು ಕೇಳಿಸ್ಕೊಂಡು ನಾಳೆ ಸಿಗ್ತೀನಿ, ಇವಾಗ ಫ್ರೀ ಇಲ್ಲ ಅಂತ ಹೇಳ್ಬಿಟ್ಟು ಬನ್ನಿ. ಇದ್ರ ಜೊತೆಗೆ ನಮ್ಮ ಸುತ್ತಮುತ್ತ ಏನು ನಡೀತಾ ಇದೆ, ಸುತ್ತಮುತ್ತ ವ್ಯಕ್ತಿಗಳು ಯಾವ ವ್ಯಕ್ತಿ ಮೇಲೆ ಅಪರಾಧಗಳು, ಅವಮಾನಗಳು, ಅಪನಂಬಿಕೆಗಳು ಮಾತಾಡ್ತಾ ಇದ್ದಾರೆ ಅದನ್ನು ತಿಳ್ಕೊಳ್ಳಿ. ಯಾವ ವ್ಯಕ್ತಿ ಬಗ್ಗೆನೂ ಕೀಳ ಮಟ್ಟಿಗೆ ಮಾತಾಡೋದು ಬೇಡ. ಯಾಕೆಂದರೆ ಇವತ್ತು ನಾವು ಬೇರೆಯವ್ರ ಬಗ್ಗೆ ಕೀಳ ಕೀಳ ಮಾತಾಡ್ಬೋದು, ನಾಳೆ ನನ್ನ ಬಗ್ಗೆನೂ ಮಾತಾಡ್ಬೋದಲ್ವಾ? ಅಜ್ಜಿ ಹೇಳಿದ ಹಾಗೆ ನಿನ್ನ ಬಗ್ಗೆನೂ ಮಾತಾಡ್ಬೋದು. ನಿನ್ನ ಬಾಸ್ ಹತ್ರ ಮಾತಾಡ್ತಿರ್ತೀಯ, ಅಥವಾ ಬಾಸ್ ಆಫೀಸಿಂದ ಹೊರಗಡೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಏನು ಇಷ್ಟೊತ್ತಾಯಿತು ಇವರಿಬ್ಬರು ಮಾತಾಡೋದು, ಏನಿರ್ಬೋದು ಅಂತ ಅಲ್ಲೇ ಒಂದು ಅನುಮಾನ ಬೀಳುತ್ತೆ, ಒಂದು ವಿಷದ ಬೀಜ ಬೀಳುತ್ತೆ, ಅನುಮಾನ ಅನ್ನೋದು ಬೀಳುತ್ತೆ. ಇವತ್ತು ಇನ್ನೊಬ್ಬರ ಬಗ್ಗೆ ಮಾತಾಡಿದ್ರೆ, ಇನ್ನೊಬ್ಬರ ಬಗ್ಗೆ ನೀನು ಕೂಲಂಕುಷವಾಗಿ ತಿಳ್ಕೊಳ್ಳಿಲ್ಲ ಅಂದರೆ ನಿನ್ನ ಜೀವನದಲ್ಲಿ ಹಪ್ ಈ ಥರ ನೋವುಗಳು ಬಂದಾಗ ನೀನು ಏನು ಕಲಿತೀಯ, ನೀನೇನು ಸಾಧನೆ ಮಾಡ್ತೀಯಾ ಅಂತ ಕೇಳಿದರು. ಹೌದು, ನಾವು ಇನ್ನೊಬ್ರಿಗೆ ನಮ್ಮ ಬಗ್ಗೆ ಮಾತಾಡೋದು ಬೇಡ, ಇನ್ನೊಬ್ಬರ ಬಗ್ಗೆ ಹೀಯಾಳಿಸೋದು ಬೇಡ, ಇನ್ನೊಬ್ಬರ ಮೇಲೆ ಅಪರಾಧವನ್ನು ಹೊರಿಸ್ಬಿಟ್ಟು ಕೈ ಕಟ್ಕೊಂಡು ಕೂತ್ಕೊಳ್ಳೋದು ಬೇಡ. ನಮ್ಮಿಂದ ಏನು ತಪ್ಪಾಗಿದೆ, ಏನಾಗ್ತಾ ಇದೆ, ನಮ್ಮ ಸುತ್ತಮುತ್ತ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದು ತಿಳ್ಕೊಂಡಾಗಲೇ ಮಾತ್ರ ನಾವು ಚೆನ್ನಾಗಿರೋ ಸಾಧ್ಯ. ಹೌದು, ಯಾವುದೇ ಜಗಳ ಜೂಟಿ ಇಲ್ಲದೆ ನೆಮ್ಮದಿಯಾಗಿ ಖುಷಿಯಿಂದ ಏನಂತ ಹೇಳ್ತಾರೆ, ಪೀಸ್ಫುಲ್ ಜೀವನ ಅಂತ ಹೇಳ್ತೀವಲ್ಲ, ಆ ಥರ ಇರೋದಕ್ಕೆ ಸಾಧ್ಯ ಸ್ನೇಹಿತರೆ. ಯಾಕೆಂದರೆ ಇವತ್ತೊಬ್ಬ ಮನುಷ್ಯ ನೆಮ್ಮದಿಯಾಗಿದ್ದಾನೆ ಅಂತಂದರೆ ಅದಕ್ಕೆ ಕಾರಣ ನಮ್ಮ ಸುತ್ತಮುತ್ತ ಜನಗಳು ಎಷ್ಟು ಮುಖ್ಯ, ನಮ್ಮ ಮನೆ ಎಷ್ಟು ಮುಖ್ಯನೋ ನಮ್ಮ ಸುತ್ತಮುತ್ತಲ ವಾತಾವರಣ ಅಷ್ಟೇ ಮುಖ್ಯ ಆಗಿರುತ್ತೆ. ಜನಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಗೊತ್ತಿರೋರು, ಗೊತ್ತಿಲ್ಲದವರು, ಸಂಬಂಧಿಕರು, ಸಂಬಂಧ ಅಲ್ಲದ ಸಂಬಂಧ ಸಂಬಂಧಿಕರು, ಇವರೆಲ್ಲರೂ ಕಾರಣಕರ್ತರಾಗ್ತಾರೆ ನಮ್ಮ ಸಂತೋಷಕ್ಕೆ. ಸ್ನೇಹಿತರೆ, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೀವನ ಅನ್ನೋದು ತುಂಬ ಪುಟ್ಟದು, ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳೋಣ, ಇನ್ನೊಬ್ಬರ ಮೇಲೆ ಅನ್ಯಾಯ ಆಡೋದು ಬೇಡ. ಪ್ರತಿಯೊಂದು ಪ್ರತಿಯೊಂದು ಅರ್ಥೈಸ್ತಾ ಹೋದರೆ ಅಲ್ಲಿ ಅಪರಾಧಗಳು, ಅವಮಾನಗಳು, ಜಗಳಗಳು, ಆಮೇಲೆ ಏನಂತ ಹೇಳ್ತಾರೆ ಮುನಿಸುಗಳು, ಇನ್ನೊಬ್ಬರ ಮೇಲೆ ಅಪರಾಧ ಹೇಳ್ತೀವಲ್ಲ, ನಟ್ಟೆಗೆಟ್ಟೋಳು ಶೀಲ್ಗೆಟ್ಟೋಳು ಅಂತ, ಅದು ಯಾವುದೂ ಬರಲ್ಲ ಅಂತ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಕೊಡೋದನ್ನು ಮರಿಬೇಡಿ. ಇದು ನಿಮ್ಮೆಲ್ಲರ ಕನ್ನಡ ಲಾಗ್ Kempi's kitchen. ಇದಕ್ಕೆ ಲೈಕ್ ಕೊಟ್ಟೇ ಕೊಡ್ತೀರಲ್ಲ, ಜೊತೆಗೆ ಹೈಪನ್ನು ಕೊಡಿ. Thank you. ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you.